ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಡೆಂಗಿ ಆರ್ಭಟ ನಿಲ್ತಾ ಇಲ್ಲ, ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಇನ್ನೂರ ಎಂಬತ್ತಾರು ಡೆಂಗಿ ಹೊಸ ಕೇಸ್ಗಳು ದಾಖಲಾಗಿದೆ. ಗಮನಿಸ್ತಾ ಹೋಗೋದಾದ್ರೆ ನಗರದಲ್ಲಿ ಸ್ವಚ್ಛತೆ ಕಾಪಾಡುವವರಿಗೆ ಮಾನ್ಯತೆಯನ್ನು ನೀಡಬೇಕು. ಹಾಗೇನೆ ಯಾರೆಲ್ಲ ಕ್ಲೀನ್ನೆಸ್ ಅನ್ನ ಮೇಂಟೈನ್ ಮಾಡಲ್ಲ, ಸ್ವಚ್ಛತೆಯನ್ನ ಕಾಪಾಡೋದಿಲ್ಲ ಅಂಥವರಿಗೆ ದಂಡ ವಿಧಿಸೋಕ್ಕೂ ಕೂಡ ಪ್ಲಾನ್ ಅನ್ನ ಹಾಕೊಳ್ಳಲಾಗಿದೆ. ಇದುವರೆಗೆ ಒಟ್ಟು ಡೆಂಗಿ ಕೇಸ್ಗಳ ಸಂಖ್ಯೆ ಆರು ಸಾವಿರದ ಆರುನೂರ ಎಪ್ಪತ್ತಾರಕ್ಕೆ ಏರಿಕೆಯಾಗಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಇಪ್ಪತ್ಮೂರು ಡೆಂಗಿ ಪ್ರಕರಣಗಳು ದಾಖಲಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಈಗಾಗಲೇ ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದೆ. ಆದರೂ ಕೂಡ ಅದು ಪ್ರಯೋಜನಕ್ಕೆ ಬರ್ತಾ ಇಲ್ವಾ ಎನ್ನುವಂಥ ಪ್ರಶ್ನೆ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಹುಟ್ಟಿಕೊಳ್ತಾ ಇದೆ. ಒಂದು ವರ್ಷದ ಒಳಗಿನ ನಾಲ್ಕು ಮಕ್ಕಳಿಗೆ ಡೆಂಗಿ ಪತ್ತೆಯಾಗಿದೆ. ಡೆಂಗಿ ಮಹಾಮಾರಿ ಕಡಿವಾಣಕ್ಕೆ ಬಿಬಿಎಂಪಿ ಕೇಸ್ಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗೆಯೇ ನಗರದಲ್ಲಿ ಸ್ವಚ್ಛತೆ ಯಾರೆಲ್ಲ ಕಾಪಾಡಲ್ಲ ಅವರಿಗೆ ದಂಡ ವಿಧಿಸೋಕ್ಕೂ ಕೂಡ ಈಗಾಗಲೇ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಮೊದಲ ಹಂತದಲ್ಲಿ ಐವತ್ತು ರೂಪಾಯಿ ದಂಡ, ಬಳಿಕ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ರಾಜ್ಯದಲ್ಲಿ ಡೆಂಗ್ಯೂ ಆರ್ಭಟ ಹೆಚ್ಚಾಗ್ತಾ ಇದೆ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಬೆಂಗಳೂರಿನಲ್ಲೂ ಕೂಡ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಆರೋಗ್ಯ ಇಲಾಖೆ ಆಗ್ಲಿ, ಪಾಲಿಕೆ ಆಗ್ಲಿ ಯಾವೆಲ್ಲ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದೆ ಈ ಬಗ್ಗೆ?
ಸಂಪತ್, ಬೆಂಗಳೂರಿನಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ರಾಜ್ಯದಲ್ಲಿ ಇವತ್ತಿನ ಒಂದು ವರ್ತಮಾನ ನೋಡಿದ್ರೆ ಇನ್ನೂರ ಎಂಬತ್ತು ಆರು ಕೇಸ್ಗಳು ಹೊಸದಾಗಿ ದಾಖಲಾಗಿದ್ದಾವೆ. ಇದುವರೆಗೂ ಒಟ್ಟು ಡೆಂಗ್ಯೂ ಕೇಸ್ಗಳ ಸಂಖ್ಯೆಯಲ್ಲಿ ಆರು ಸಾವಿರದ ಆರುನೂರ ಎಪ್ಪತ್ತಾರು ಸಂಖ್ಯೆ ಅನುಗುಣವಾಗಿ ನೋಡೋದಾದ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲೂ ಕೂಡ ನೂರ ಇಪ್ಪತ್ಮೂರು ಕೇಸ್ಗಳು ದಾಖಲಾಗಿ ಆ ಈ ಒಂದು ಒಂದು ಸಮಸ್ಯೆ ಎನ್ನುವಂಥದ್ದು ಜೊತೆಗೆ ಈ ಡೆಂಗ್ಯೂ ಪ್ರಕರಣ ಏರಿಕೆ ಆಗ್ತಿರುವಂತಹ ಸಂಬಂಧಪಟ್ಟಾಗೆ ಬಿಬಿಎಂಪಿ ಕೂಡ ಎಚ್ಚೆತ್ತುಕೊಳ್ಳುವಂತಹ ಕೆಲಸಕ್ಕೆ ಸದ್ಯಕ್ಕೆ ಮುಂದಾಗಿದೆ. ದಿನೇ ದಿನೇ ಏರಿಕೆ ಆಗ್ತಿರುವಂತಹ ಈ ಒಂದು ಡೆಂಗ್ಯೂ ಫೀವರ್ ಪಾಸಿಟಿವ್ ಸಂಖ್ಯೆಯನ್ನ ಕಡಿವಾಣಕ್ಕೆ ಸದ್ಯ ಹೊಸದೊಂದು ತಂತ್ರಕ್ಕೆ ಬಿಬಿಎಂಪಿ ಮುಂದಾಗಿದೆ. ಸೊಳ್ಳೆ ಉತ್ಪತ್ತಿಗೆ ಕಾರಣವಾಗುವಂತಹ ಆ ರೀತಿಯ ಒಂದು ಒಂದು ಕೆಲಸ ಜಾಗಗಳೇನಿರ್ತಾವೋ ಸಾರ್ವಜನಿಕರಿಗೆ ದಂಡ ವಿಧಿಸಲು ಸದ್ಯ ತೀರ್ಮಾನ ಮಾಡಿರುವಂತಹ ಪಾಲಿಕೆ ಅಧಿಕಾರಿಗಳು ಖಾಸಗಿ ಸ್ವತ್ತುಗಳಲ್ಲಿ ಸೊಳ್ಳೆ ಉತ್ಪತ್ತಿ ಕಂಡು ಬಂದಲ್ಲಿ ಮೊದಲಿಗೆ ಎಚ್ಚರಿಕೆಯನ್ನ ಆರೋಗ್ಯ ಅಧಿಕಾರಿಗಳು ಮಾಡ್ತಾರೆ. ಎಚ್ಚರಿಕೆಗೂ ಸ್ಪಂದಿಸದೇ ಇದ್ದರೆ ಮೊದಲ ಹಂತದಲ್ಲಿ ಐವತ್ತು ರು ದಂಡವನ್ನ ವಿಧಿಸುವುದಕ್ಕೆ ಸದ್ಯ ಈ ಒಂದು ಇಲಾಖೆ ಮುಂದಾಗುತ್ತೆ. ನಂತರ ಅದೇ ಸ್ಥಳದಲ್ಲಿ ಸ್ವಚ್ಛವಾಗುವ ತನಕ ಪ್ರತಿನಿತ್ಯ ಹದಿನೈದು ರೂನಂತೆ ದಂಡವನ್ನ ವಿಧಿಸಲು ತೀರ್ಮಾನ ಮಾಡುವಂತ ಕೆಲಸ ಸದ್ಯ ಈ ಒಂದು ಇಲಾಖೆ ಮಾಡಿದೆ. ಕರ್ನಾಟಕ ಮುನ್ಸಿಪಲ್ ಕಾಯ್ದೆ ಪ್ರಕಾರವಾಗಿ ಅಸ್ವಚ್ಛತೆ ಎಲ್ಲಿ ಕಂಡು ಬರುತ್ತೋ ಆ ಒಂದು ಜಾಗದಲ್ಲಿ ದಂಡ ಮೊತ್ತ ಏರಿಕೆ ಆಗುತ್ತೆ. ಒಂದ್ ವೇಳೆ ಸ್ವಚ್ಛತೆ ಕಾಪಾಡ್ತಾ ಹೋದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಕಾಪಾಡಿದ್ದೇ ಆದಲ್ಲಿ ಆ ಒಂದು ಜಾಗದಲ್ಲಿ ದಂಡ ವಿಧಿಸಲಿಕ್ಕೆ ಅಧಿಕಾರಿಗಳು ಮುಂದಾಗೋದಿಲ್ಲ. ಈ ಒಂದು ಕೆಲಸವನ್ನ ಮಾಡಿದ್ರೆ ಬೆಂಗಳೂರಿನಲ್ಲಿ ಈ ಕೊಂಚ ಕಡಿಮೆ ಆಗಬಹುದಾ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕೆ ಈ ರೀತಿಯಾದಂತಹ ನಿರ್ಧಾರಕ್ಕೆ ಪಾಲಿಕೆ ಮುಂದಾಗಿದೆ. ಈ ಒಂದು ಕೆಲಸ ಇವತ್ತಿನಿಂದ ಪ್ರಾರಂಭ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಆ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ಬೆಂಗಳೂರಿನ ವಿಚಾರಕ್ಕೆ ಬರುವುದಾದರೆ ಬಿಬಿಎಂಪಿ ಹಾಗೇನೇ ಆರೋಗ್ಯ ಇಲಾಖೆ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೂಡ ಕೈಗೊಂಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.